ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂದ್ರೆ ಟಾಸ್ಕ್ ಅಂತೂ ಅದ್ಭುತವಾಗಾಯ್ತು. ಅದರಲ್ಲೂ ಮುಖ್ಯವಾಗಿ ನಮ್ಮ ಗರ್ಲ್ಸ್ ಸಖತ್ತಾಗಿ ಆಡಿದ್ರು ಕೂಡ. ಕಂಪ್ಯಾರಿಟಿವ್ಲಿ ತಗೊಳಕ್ ಹೋದ್ರೆ ಬಾಯ್ಸ್ ಕೂಡ ಒಂದೇ ರೌಂಡ್ ಡಿಫೆಂಡ್ ಮಾಡಿರುವಂಥದ್ದು, ಬಟ್ ಎರಡು ರೌಂಡ್ ಅಲ್ಲಿ ಡಿಫೆಂಡ್ ಮಾಡಿರುವಂಥದ್ದು ನಮ್ಮ ಹುಡುಗಿರೇನೆ ಸಖತ್ತಾಗಿ ಆಡಿರುವಂಥದ್ದು. ಅದು ಅದರಲ್ಲಿ ನಮ್ಮ ರಾಶಿಕಾದ್ರು ಆಗಿರ್ಬೋದು, ಅಶ್ವಿನಿ ಅವರು ತುಂಬಾ ಚೆನ್ನಾಗಿ ಆಡಿದ್ರು ಅಂಡ್ ಒಳ್ಳೆ ರೀತಿಯಲ್ಲಿ ಡಿಫೆಂಡ್ ಮಾಡ್ಕೊಂಡ್ರು ಅಂತ ಹೇಳ್ತೀನಿ. ಅಂಡ್ ಬಾಯ್ಸ್ ಅಲ್ಲಿ ಬಂದ್ರೆ ಧನುಷ್ ತುಂಬಾ ಚೆನ್ನಾಗಿ ಮಾಡಿದ್ರು. ಮಾಳು ಟ್ರೈ ಮಾಡ್ದ, ಬಟ್ ಒಂದ್ ಲೆವೆಲ್ಗೆ ಆಡಿದ್ರು. ಬಟ್ ಅಗೇನ್ ಧನುಷ್ ಸೂರಜ್ನ ಅಲ್ಲಿ ಡಿಫೆಂಡ್ ಮಾಡ್ಕೊಂಡು ಅಂಡ್ ಅವರಿಂದ ತಪ್ಪಿಸ್ಕೊಂಡು ಹೋಗಿ ಆ ಕಾರ್ಡ್ಸ್ ಎಲ್ಲ ಎತ್ತಿ ಎತ್ತಿ ಬಿಸಾಕೋದು ಪೇಪರ್ ತುಂಬಾ ಚೆನ್ನಾಗಿ ಮಾಡಿದ್ರು. ಅಂಡ್ ಈ ಕಡೆಗೆ ಹುಡುಗಿರಲ್ಲಿ ತಗೊಳಕ್ ಹೋದ್ರೆ ರಾಶಿಕಾ ಸಖತ್ತಾಗಿ ಮಾಡಿದ್ರು. ಓಕೆ, ಒಳ್ಳೆ ಕಾಂಪಿಟೇಷನ್ ಕೊಟ್ಟಿರುವಂಥದ್ದು ಕಾವ್ಯ ಎರಡು ರೌಂಡಲ್ಲೂ ಕೂಡ ಕೊಟ್ಟಿದ್ದಾರೆ. ಒಂದ್ ಕಡೆಗೆ ರಾಶಿಕಾಗೆ ಒಂದು ಕಾಂಪಿಟೇಷನ್ ಕೊಟ್ಟರು, ಇನ್ನೊಂದಕ್ಕೆ ರಿಷಾಗೆ ಒಂದು ಒಳ್ಳೆ ಕಾಂಪಿಟೇಷನ್ ಕೊಟ್ಟರು. ಬಟ್ ಸೋತಿರ್ಬೋದು, ಬಟ್ ಟ್ರೈ ಮಾಡಿದ್ದಾರೆ. ಜಾನ್ವಿ ಆದ್ರೂ ಆಗಿರ್ಬೋದು ಅಂಡ್ ಕಾವ್ಯ ಆದ್ರೂ ಆಗಿರ್ಬೋದು, ಎರಡೂ ಇದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅವರಿಬ್ಬರು ಕಂಪೇರ್ ಮಾಡಿದ್ರೆ ಎರಡು ರೌಂಡಲ್ಲೂ ಕೂಡ ರಾಶಿಕಾ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಅನ್ಸುತ್ತೆ. Because Rashika ಎರಡು ರೌಂಡು ಕೂಡ ಆಡಿದ್ದಾರೆ. ಸೊ ಅಂಥದ್ರಲ್ಲಿ ಅವ್ರಿಗೆ ಒಬ್ರೇ ಅಂತ ಅನ್ಸುತ್ತೆ, ಒಬ್ರು ಅಂಡ್ ಜಾನ್ವಿ, ಕಾವ್ಯ. ಸೊ ಅವ್ರಿಗೆ ಮೂರು ಜನ ಎರಡು ರೌಂಡ್ ಆಡಿದ್ರಿಂದ ವಿನ್ನಿಂಗ್ ಪೊಸಿಷನ್ ಅಲ್ಲಿ ನಿಂತ್ಕೊಳ್ಳೋದು ಮುಖ್ಯ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಟಾಸ್ಕ್ ಅಂತ ಬಂದಾಗ, ಸೊ ಅದರಲ್ಲೂ ಮುಖ್ಯವಾಗಿ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ರಾಶಿಕಾ ತುಂಬಾ ಚೆನ್ನಾಗೇ ಮಾಡ್ತಾರೆ. ಅವ್ರದ್ದು ಪ್ರಾಬ್ಲಮ್ ಇರುವಂಥದ್ದು ಏನು ಅಂತಂದ್ರೆ ಮನೆಯಲ್ಲಿ ಇನ್ವಾಲ್ವ್ಮೆಂಟು ಅಥವಾ ಲಾಸ್ಟ್ ವೀಕಲ್ಲಿ ಏನು ಅವ್ರದ್ದು ಒಂದು ಮನೆಯಲ್ಲ ನಡೀತಾ ಇದೆ. ಸೊ ಆ ಒಂದು ಲವಿ ಡವಿನ ಇಟ್ಕೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅದನ್ನ ಬಿಟ್ಟು ಕೂಡ ಬೇರೆ ಅದ್ರ ಜೊತೆಗೆ ಕೂಡ ಅವ್ರು ಸ್ವಲ್ಪ ಇನ್ವಾಲ್ವ್ ಆದ್ರೆ ಬೆಟರ್ ಆಗಿರುತ್ತೆ ಅಂತ ಹೇಳ್ತೀನಿ. ಇಲ್ಲ ಅಂದ್ರೆ ಅಗೇನ್ ಮತ್ತೆ ತಿರ್ಗಾ ಟಾಸ್ಕಲ್ಲಿ ಮಾಡಿ ಮಿಕ್ಕಿರೋ ಉಳಿದಿರೋಂಥ ಒಂದು ಮೀನ್ಸ್ ಕ್ಯಾಟಗರಿನಲ್ಲಿ ಅಥವಾ ಒಂದು ಡಿಪಾರ್ಟ್ಮೆಂಟಲ್ಲಿ ಸೊ ಜೀರೋ ಆದ್ರೆ ಖಂಡಿತವಾಗ್ಲೂ ಅದೇ ಒಂದು ನೆಗೆಟಿವ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಅದು ಹೊರಗಡೆ ಇವಾಗ ಜಸ್ಟ್ ಇವತ್ತು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಹೋಗ್ತಾ ಇರ್ಬೋದು, ಬಟ್ ಇವತ್ತು ಟಾಸ್ಕ್ ಆಗೋಕ್ಕಿಂತ ಮುಂಚೆ ಯಾವ ರೀತಿಯಲ್ಲಿ ಇತ್ತು ಅದ್ರ ಬಗ್ಗೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಜನ ಹಂಗೆ ಏನು ಮಾಡೋಕ್ಕಾಗಲ್ಲ, ಎರಡು ಟಾಸ್ಕ್ ವಿನ್ ಆಗಿದ ತಕ್ಷಣ ಮತ್ತೆ ಹಿಂಗೆ ಹತ್ತಿಸ್ತಾರೆ, ಅಗೇನ್ ಮತ್ತೆ ಏನಾದ್ರು ಸೋತ್ರೆ ಮತ್ತೆ ತಿರ್ಗಾ ಡೌನ್ ಮಾಡ್ತಾರೆ. ಬಟ್ ಕೊನೆಗೆ ಉಳಿಯೋದಂಥದ್ದು ಏನು ಅಂತಂದ್ರೆ ವ್ಯಕ್ತಿತ್ವ, ಎಂಟರ್ಟೈನ್ಮೆಂಟು ಆ್ಯಂಡ್ ಟಾಸ್ಕ್ ಅಂತಾನೆ ಉಳ್ಕೊಳ್ಳುತ್ತೆ. ಓಕೆ, ಸೊ ಫೈನಲ್ ಆಗಿ ಟಾಸ್ಕ್ ಕೂಡ ಲಾಸ್ಟ್ ಟೈಮು ಅಷ್ಟೇ ಭವ್ಯ ತುಂಬಾ ಸಖತ್ತಾಗಿ ಟಾಸ್ಕ್ ಆಡ್ತಾ ಇದ್ರು, ಬಟ್ ಕೆಲವು ವಿಚಾರದಲ್ಲಿ ಸೊ ಅವ್ರದ್ದು ಮೈನಸ್ ಪಾಯಿಂಟ್ಸು ಕೂಡ ಇತ್ತು. ಸೊ ಅದನ್ನ ಇವರು ಸರಿ ಮಾಡ್ಕೊಬೇಕಾಗುತ್ತೆ ಅಂತಾನೆ ಹೇಳ್ತೀನಿ. ಓಕೆ, ಸೊ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ನೋಡ್ಕೊಂಬರೋಣ. ಅಂಡ್ ಇವತ್ತಿನ ಎಪಿಸೋಡ್ ಶುರುವಾಗಿರುವಂಥದ್ದು ಅಗೇನ್ ಸೊ ನಿನ್ನೆ ಏನು ಕಾಲೇಜ್ ಬಿಗ್ ಬಾಸ್ ಕಾಲೇಜಿನ ಒಂದು ಚರ್ಚಾ ಸ್ಪರ್ಧೆ ನಡೀತಾ ಇತ್ತು. ಸೊ ಅದು ಇವತ್ತಿಗೆ ಮುಕ್ತಾಯ ಆಗಿದೆ ಅಂತ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಅಂಡ್ ಆ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಯಾರ್ಯಾರು ಫೇಲ್ ಆಗಿದ್ದಾರೆ, ಸೊ ಅವರ ಒಂದು ಮೀನ್ಸ್ ಸೋತಿದ್ದಾರೆ, ಸೊ ಅವರ ಒಂದು ಮನೆಯಿಂದ ಪೇರೆಂಟ್ಸ್ ಮೀಟಿಂಗ್ ಅನ್ನೋ ರೀತಿಯಲ್ಲಿ ಏನು ಕಾಲೇಜಲ್ಲಿ ಮಾಡ್ತಾರೆ. ಸೊ ಅದೇ ರೀತಿಯ ಒಂದು ಇಲ್ಲಿ ಮಾಡುವಂಥದ್ದು ಬಿಗ್ ಬಾಸ್ ಮನೆ ಒಳಗಡೆ ಕೂಡ. ಸೊ ಯಾರ್ಯಾರು ಫೇಲ್ ಆಗಿದ್ದಾರೆ, ಸೊ ಅವರವರ ಮನೆಯಿಂದ ಒಂದು ಪೇರೆಂಟ್ಸ್ ಕಾಲ್ ಮೀಟಿಂಗ್ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಬಟ್ ಫೋನ್ ಕಾಲ್ ನಡೆಯುವಂಥದ್ದು. ಸೊ ಅಲ್ಲಿ ಆಲ್ರೆಡಿ ಗೊತ್ತಿದೆ ನಿಮ್ಗೆ ಯಾರ್ಯಾರು ಫೇಲ್ ಆಗಿದ್ದಾರೆ ಅಂತ, ಅಥವಾ ಯಾರ್ಯಾರು ನಾಮಿನೇಟ್ ಆಗಿ ಯಾರ್ಯಾರು ಫೇಲ್ ಆಗಿದ್ದಾರೆ ಅವ್ರು ಡೈರೆಕ್ಟ್ ಆಗಿ ಈ ಒಂದು ವಾರಕ್ಕೆ ನಾಮಿನೇಟ್ ಆಗಿರ್ತಾರೆ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಇನ್ನೊಂದು ಎಂಟು ಜನದ ಹೆಸರು ಹೇಳ್ಬಿಡ್ತೀನಿ ನಿಮಗೆ ಮೊದಲು ಮುಂಚೆನೆ. ಸೊ ರಾಶಿ, ರಿಷಾ ಅಂಡ್ ಅಶ್ವಿನಿ, ಧ್ರುವಂತ್, ಧನುಷ್, ಗಿಲ್ಲಿ, ಮಾಳು ಅಂಡ್ ಮಲ್ಲಮ್ಮ, ಇವ್ರು ಈ ಒಂದು ಎಂಟು ಜನ ಅಲ್ಲಿ ಫೇಲ್ ಆಗಿರ್ತಾರೆ. ಅಂಡ್ ಇವ್ರು ಎಂಟು ಜನದ ಒಂದು ಪೇರೆಂಟ್ಸ್ ಜೊತೆಗೆ ನಮ್ಮ ಪ್ರಿನ್ಸಿಪಲ್ ಆದಂಥ ರಘು ಅವ್ರು ಮಾತಾಡ್ಬೇಕಾಗತ್ತೆ. ಅಂಡ್ ಇಲ್ಲಿ ಜಾನ್ವಿ ಅವರು ಸ್ವಲ್ಪ ಅಳ್ತಾ ಇರ್ತಾರೆ, because ಅಲ್ಲಿ ಅಶ್ವಿನಿ ಅಂಡ್ ಜಾನ್ವಿ ಅಂತ ಬಂದಾಗ ಜಾನ್ವಿ ಅವ್ರನ್ನ ಪಾಸ್ ಮಾಡಿ ಸೊ ಅಶ್ವಿನಿ ಅವ್ರನ್ನ ಫೇಲ್ ಮಾಡ್ತಾರೆ. ಮೀನ್ಸ್ ಅಶ್ವಿನಿ ಅವರು ನಾಮಿನೇಟ್ ಆಗಿರ್ತಾರೆ. ಸೊ ಅಲ್ಲಿ ಜಾಹ್ನವಿ ಅವ್ರು ಅಳೋದೇನಂತಂದ್ರೆ ಅವ್ರ ಕಾಲ್ ಅಂತ ಬಂದಾಗ ಸೊ ನಾನು ಫೇಲ್ ಆಗಬೇಕಾಗಿತ್ತು ಅಥವಾ ನಾನು ನಾಮಿನೇಟ್ ನಾಮಿನೇಟ್ ಆಗಬೇಕಾಗಿತ್ತು, ಅಟ್ಲೀಸ್ಟ್ ನನ್ನ ಮಗನ ವಾಯ್ಸ್ ಕೇಳಿಸ್ತಿತ್ತೆ ಅನ್ನೋ ರೀತಿಯಲ್ಲಿ ಅಳ್ತಾ ಇದ್ರು. ಬಟ್ ಇಲ್ಲಿ ಫಸ್ಟ್ ಕಾಲ್ ಬಂದು ರಾಶಿ ಅವ್ರದ್ದು, ರಾಶಿಕ ಮನೆಯಿಂದ ಬರುತ್ತೆ. ಅಲ್ಲಿ ಡಿಸ್ಕಷನ್ ಮಾಡೋ ಟೈಮಲ್ಲಿ ರಘು ಅವ್ರು ಏನಂತಂದ್ರೆ ಏನೇನಲ್ಲಿ ಚರ್ಚೆ ಆಗಿದೆ, ಸೊ ಅದ್ರ ಪ್ರಕಾರ ಅಲ್ಲಿ ಹೇಳುವಂಥದ್ದು. ಸೊ ಅಲ್ಲಿ ಚರ್ಚೆ ಡಿಫೆಂಡ್ ಮಾಡ್ಕೊಳ್ಳಿಲ್ಲ ಹಾಗೆ ಹೀಗೆ ಅಂತಂದ ಬಂದಾಗ ಅವ್ರ ತಮ್ಮ ಅದನ್ನ ಕಾಲ್ ಮಾಡಿರುವಂಥದ್ದು, ಅವರು ಸ್ವಲ್ಪ ಡಿಫೆಂಡ್ ಮಾಡ್ಕೊಂಡ್ರು. ಅವರು ರಾಶಿಕಾ ಮಾಡದಿರೋದನ್ನ ಅವ್ರ ತಮ್ಮ ಮಾಡ್ಕೊಂಡ, because ಅಲ್ಲಿ ರಾಶಿಕಾ ಕಾವ್ಯ ಎದುರುಗಡೆಗೆ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ರಾಶಿಕಾಗೆ, ಬಟ್ ಅವ್ರ ತಮ್ಮ ಇಲ್ಲಿ ರಘು ಎದುರುಗಡೆಗೆ ಡಿಫೆಂಡ್ ಮಾಡ್ಕೊಂಡ. ಬಟ್ ರಘುದು ಒಂದೇನಂತಂದ್ರೆ ಅವ್ರದ್ದು ಫ್ಯಾಮಿಲಿ ಅವ್ರ ಜೊತೆಗೆ ಜಾಸ್ತಿ ಅವ್ರು ವಾದಕ್ಕೆ ಇಳಿಲಿಲ್ಲ. ಓಕೆ, ಜಸ್ಟ್ ಒಂದು ಒಂದ್ ಮಿನಿಟ್ ಏನೋ ಟೈಮ್ ಕೊಟ್ಟಿದ್ರು ಅಂತ ಅನ್ಸುತ್ತೆ ಅವ್ರಿಗೆ. ಸೊ ಆ ಒಂದು ನಿಮಿಷದಲ್ಲಿ ಜಾಸ್ತಿ ಅವರಿಗೆ ಮಾತಾಡ್ಲಿಕ್ಕೆ ಬಿಟ್ಟಿರುವಂಥದ್ದು ಮೇ ಬಿ ಇನ್ಸ್ಟ್ರಕ್ಷನ್ ಇತ್ತು ಅಂತ ಅನ್ಸುತ್ತೆ. ನೀವು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಅವ್ರ ಫ್ಯಾಮಿಲಿ ಅವರೇ ಮಾತಾಡ್ಲಿ ಅನ್ನೋ ರೀತಿಯಲ್ಲಿ ಮೇ ಬಿ ಅನ್ನೋ ಡಿಸ್ಕಷನ್ ಇತ್ತು ಅಂತ ಅನ್ಸುತ್ತೆ. ಆಮೇಲೆ ಫ್ಯಾಮಿಲಿ ಅವ್ರಿಗೆ ಕೂಡ ಇಲ್ಲಿ ಹಂಚ್ಕೊಂಡಿದ್ರು ಅಂತ ಅನ್ಸುತ್ತೆ ಬಿಗ್ ಬಾಸ್ ಟೀಮ್ ಕಡೆಯಿಂದ. ಸೊ ಈ ರೀತಿ ಕಾಲ್ ಬರುತ್ತೆ. ಸೊ ನೀವು ಬೇಕಾದ್ರೆ ನಿಮ್ಮ ಒಂದು ಯಾರಿದ್ದಾರೆ ಒಳಗಡೆಗೆ, ಸೊ ಅವ್ರನ್ನ ಸ್ಪರ್ಧೆನ ಕನ್ ಮೀನ್ಸ್ ಡಿಫೆಂಡ್ ಮಾಡ್ಕೊಬೋದು ಅನ್ನೋ ರೀತಿಯಲ್ಲಿ, ಅಥವಾ ಸಜೆಷನ್ ಏನಾದರೂ ಇದ್ರೆ ಕೊಡಬಹುದು ಅನ್ನೋ ರೀತಿಯಲ್ಲಿ ಹೇಳಿದ್ರು ಅಂತ ಅನ್ಸುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಅವ್ರ ತಮ್ಮ ಮೀನ್ಸ್ ಡಿಫೆಂಡ್ ಮಾಡ್ಕೊಂಡ್ರು ಅವ್ರಿಗೆ. ಸೊ ಅಂದ್ರೆ ಇಂಡಿವಿಜುವಲ್ ಆಗಿ ಆಡ್ತಾ ಇಲ್ಲ ಹಾಗೆ ಹೇಗೆ ಅಂದಿದ್ದಕ್ಕೆ ಇಂಡಿವಿಜುವಲ್ ಆಗಿ ಆಡ್ದೇನೆ ಟಾಸ್ಕ್ ಎಲ್ಲ ಗೆದ್ದಿದ್ರ ಹಾಗೆ ಹೀಗೆ ಕೆಲವೊಂದು ಮಾತಾಡಿದ್ರು. ಬಟ್ ನನ್ನ ಪ್ರಕಾರ ಕೆಲವೊಂದು ಸಜೆಷನ್ಗಳನ್ನು ಕೂಡ ಕೊಡ್ಬೋದಾಗಿತ್ತು ಅವ್ರ ತಮ್ಮ ಅಂತ ನನಗನ್ಸುತ್ತೆ. ಮೀನ್ಸ್ ಲಾಸ್ಟ್ ಒಂದು ವಾರ ಒಂದೇ ಕಡೆಗೆ ಸೆಟ್ಲ್ ಆಗಿದೆಯಾ, ಸೊ ಅದನ್ನ ಬಿಟ್ಟು ಬೇರೆ ಬೇರೆ ಕಡೆ ಕೂಡ ಸ್ವಲ್ಪ ಮಿಂಗಲ್ ಆಗುವಂಥದ್ದು ಮಾಡು ಅನ್ನೋ ರೀತಿಯಲ್ಲಿ ಹೇಳ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಓಕೆ, ಇದಾದ್ಮೇಲೆ ರಿಷಾ ಅಗೇನ್ ಸೊ ಅವ್ರ ತಂಗಿ ಜೊತೆ ಮಾತಾಡಿದ್ರು, ರೂಲ್ಸ್ ಅರ್ಥ ಮಾಡ್ಕೊಂಡಿಲ್ಲ ಅದ್ರ ಬಗ್ಗೆ ಕೆಲವೊಂದು ಮಾತಾಡಿದ್ರು. ಅಂಡ್ ಅವರು ಕೂಡ ಅಷ್ಟೊಂದು ಚೆನ್ನಾಗಿ ಆಡ್ತಿದ್ದಾಳೆ, ಸೊ ಇನ್ ಮುಂದೆ ಕೂಡ ಹಾಗೆ ಆಡ್ಲಿ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಅಂಡ್ ಜೊತೆಗೆ ಅಶ್ವಿನಿ, ಸೊ ಅಶ್ವಿನಿ ಅಂಡ್ ಜಾಹ್ನವಿ ಅಂತ ಬಂದಾಗ ಇಲ್ಲಿ ನನ್ನ ಪ್ರಕಾರ ಅಶ್ವಿನಿ ಅಂತ ಇಲ್ಲಿ ತಗೊಂಡಿದ್ದ ಹೆಸರೇ ನನ್ನ ಪ್ರಕಾರ ಇಲ್ಲ. ಡಿಬೇಟ್ ಅಂತ ಬಂದಾಗ ನನ್ನ ಪ್ರಕಾರ ಅಲ್ಲಿ ಅಶ್ವಿನಿ ಅವ್ರು ಚೆನ್ನಾಗಿ ಮಾಡಿದ್ರು. ನನ್ನ ಪ್ರಕಾರ ಅಶ್ವಿನಿ ಜಾಗದಲ್ಲಿ ಜಾಹ್ನವಿ ಅವ್ರು ಇರಬೇಕಾಗಿತ್ತು ನಾಮಿನೇಷನ್ ಅಲ್ಲಿ ಅಂತ ನನಗನ್ಸುತ್ತೆ. ಬಟ್ ಓಕೆ, ಯಾಕಂದ್ರೆ ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ ಅಶ್ವಿನಿ ಅವ್ರು ಅಟ್ಯಾಕ್ ಮಾಡಿದ್ರು, ಬಟ್ ಜಾಹ್ನವಿ ಅವರು ಜಸ್ಟ್ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ ಬಿಟ್ರೆ ಅವರೆಲ್ಲೂ ಕೂಡ ಅಟ್ಯಾಕ್ ಮಾಡಲಿಲ್ಲ ಅಶ್ವಿನಿ ಅವ್ರ ಮೇಲೆ. ಸೊ ಹಂಗ್ ನೋಡಕ್ ಹೋದ್ರೆ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಬಟ್ ಅಶ್ವಿನಿ ಬಗ್ಗೆ ಸಾರಿ ಹಾ ಅಶ್ವಿನಿ ಬಗ್ಗೆ ಏನು ಜಾಸ್ತಿ ಹೇಳಿಕ್ ಹೋಗಿಲ್ಲ ಅವರು. ಸೊ ಅದಕ್ಕೆ ಸೇಫ್ ಅನ್ನೋ ರೀತಿಯಲ್ಲಿ ಆಡಿದ್ರು ಅಂತ ನನಗನ್ಸುತ್ತೆ. ಬಟ್ ಅಶ್ವಿನಿ ಅಂತ ಬಂದಾಗ ಫ್ರೆಂಡ್ಶಿಪ್ ಬಲೆಯಲ್ಲಿ ಸಿಗಾಕೊಂಡಿದ್ದಾರೆ, ಡಿಫೆಂಡ್ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ಅವ್ರು ರಘು ಹೇಳಿರುವಂಥದ್ದು. ಅಂಡ್ ಅವ್ರ ಬ್ರದರ್ ಹೇಳಿರುವಂಥದ್ದು, ಸೊ ನೀವು ಅಲ್ವಾ ಹೇಳಿರೋದು ಇದನ್ನ, ಸೊ ಅವ್ರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ನಮಗೆ ಗೊತ್ತಿದೆ, ಸೊ ಚೆನ್ನಾಗಿ ಆಡ್ಲಿ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಅಂಡ್ ಜಾಸ್ತಿ ಅಲ್ಲಿ ಏನು ಸಜೆಷನ್ ಕೊಡ್ಲಿಲ್ಲ ಅಶ್ವಿನಿ ಅವರಿಗೆ. ಓಕೆ, ಅಂಡ್ ಧ್ರುವಂತ್ ಅಂತ ಬಂದಾಗ ಅಗೇನ್ ಅವ್ರು ಮಿಂಗಲ್ ಆಗಲ್ಲ, ಸೊ ಒಬ್ರು ಕೆಲವ್ರ ಜೊತೆನೆ ಸೆಟ್ಲ್ ಆಗಿದ್ದಾರೆ ಹಾಗೆ ಹೀಗೆ ಅಂತ ಬಂದಾಗ ಓಪನ್ ಅಪ್ ಇನ್ನೂ ಆಗ್ತಾ ಇಲ್ಲ, ಎಮೋಷನಲ್ ಆಗಿ ಇನ್ನೂ ಅಲ್ಲೇ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರ ತಮ್ಮ ಅಗೇನ್ ಡಿಫೆಂಡ್ ಮಾಡ್ಕೊಂಡ್ರು. ಸೊ ಓಪನ್ ಅಪ್ ಆಗಿಲ್ಲ ಅನ್ನೋದು ಮಾತೇ ಬರಲ್ಲ, because ತುಂಬಾ ಚೆನ್ನಾಗಿ ಆಡಿದಾನೆ ಲಾಸ್ಟ್ ವೀಕು ಹಾಗೆ ಹಿಂಗೆ ಅಂತಂದ್ರು. ಇನ್ನೊಂದು ಸ್ವಲ್ಪ ಓಪನ್ ಅಪ್ ಆಗ್ಲೇಬೇಕು, ಏನು ಮಾಡೋಕೆ. ಇನ್ನು ಮಲ್ಲಮ್ಮ I think Dhruvanth ಹೆಂಗೋ ಸರ್ವೈವ್ ಆಗ್ತಾನೆ, ಬಟ್ ಅವ್ರ ಜೊತೆಗಿದ್ದಂಥವ್ರು ಸ್ವಲ್ಪ ಮಲ್ಲಮ್ಮ ಏನು ಸ್ವಲ್ಪ ದಿವಸದಲ್ಲಿ ಹೋಗ್ಬೋದು. ಅಂಡ್ ಅದು ಅಪ್ಡೇಟ್ ಹೇಳಿದ್ನಲ್ಲ, ಸೊ ಮೇ ಬಿ ಅದು ಇರ್ಬೋದು ಅಂತ ಅನ್ಸುತ್ತೆ. ಓಕೆ, ಜೊತೆಗೆ ಧನುಷ್ ಅಂತ ಬರುತ್ತೆ. ಸೊ ಧನುಷ್ ಅವ್ರ ತಾಯಿ ಮಾತಾಡಿದ್ ನಂಗೆ ಇಷ್ಟ ಆಯ್ತು. ಫಸ್ಟ್ ಆಫ್ ಆಲ್ ಧನುಷ್ ಆ ಪ್ಲೇಸಲ್ಲಿ ಇರ್ಲಿ ಇರಬಾರ್ದಾಗಿತ್ತು, because Suraj ಆ ಪ್ಲೇಸಲ್ಲಿ ಇರಬೇಕಿತ್ತು. ಅವ್ನು ಸ್ವಲ್ಪ ಕಡಿಮೆ ಮಾತಾಡುವಂಥದ್ದು ಧನುಷ್. ಈ ಟಾಸ್ಕು ಅದು ಬಂದ್ರೆ ಆಡ್ತಾನೆ, ಬಿಟ್ರೆ ಮಾತಾಡುವಂಥದ್ದು ರೀಸನ್ ಹೇಳುವಂಥದ್ರಲ್ಲಿ ಶಾರ್ಟ್ ಆಗಿರುತ್ತೆ. ಸೊ ಅವ್ರ ತಾಯಿ ಹೇಳಿದ್ರು, ಸೊ ಚೆನ್ನಾಗಿ ಆಡ್ತಿದ್ದಾನೆ, ಬಟ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡು ಮಗ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಸ್ವಲ್ಪ ಅದು ನನಗೆ ಖುಷಿ ಕೊಟ್ಟಿರುವಂಥದ್ದು ಇವ್ರ ತಾಯಿದು. ಯಾಕಂದ್ರೆ ಅವ್ರು ಜಾಸ್ತಿ ಡಿಫೆಂಡ್ ಮಾಡ್ಕೊಳ್ಳಿಕ್ಕೂ ಹೋಗ್ಲಿಲ್ಲ. ರಘು ಏನ್ ಹೇಳಿದ್ರು, ಸೊ ಅದ್ರ ಮೇಲೇನೆ ಅವ್ರ ಮಗನಿಗೆ ಹೇಳಿರುವಂಥದ್ದು ಸ್ವಲ್ಪ ಏನಾದರೂ ರೀಸನ್ಗಳು ಕೊಡಬೇಕು ಅಂತಂದಾಗ ಇನ್ನೊಂಚೂರು ಲೆಂತಿ ಆಗಿರುವಂಥ ರೀಸನ್ಗಳು ಕೊಡು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅದು ಸತ್ಯ ಕೂಡ. ಚಿಕ್ಕದಾಗಿ ಹೇಳಿದ್ರೆ ಯಾರು ಅಲ್ಲಿ ತಲೆಗೆ ಹಾಕೊಳ್ಳಲ್ಲ, ಸ್ವಲ್ಪ ದೊಡ್ಡದಾಗಿ ಒಂಚೂರು ವಿಷಯದ ಜೊತೆಗೆ ಮಸಾಲೆ ಸೇರಿಸಿ ಹಾಕಿದ್ರೇನೆ ಅದು ಒಂದು ಸ್ವಲ್ಪ ಹೈಲೈಟ್ ಆಗುವಂಥದ್ದು, ಇಲ್ಲ ಅಂತಂದ್ರೆ ಹೈಲೈಟ್ ಆಗಲ್ಲ. ಓಕೆ, ನಾರ್ಮಲಿ ಇವಾಗ ನಾವೆಲ್ಲೋ ಆಫೀಸಲ್ಲಿ ವರ್ಕ್ ಮಾಡ್ತೀವಿ ಅಂತಂದ್ರೆ ನಾವು ಮಾಡಿರೋದನ್ನ ಎತ್ತಿ ಎತ್ತಿ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಯಾರು ಹೈಲೈಟ್ ಆಗಲ್ಲ. ಸೊ ಅಂಥದ್ರಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಅಂತಂದಾಗ ನೀವು ಅದನ್ನ ತೋರಿಸಲೇಬೇಕಾಗುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಗಿಲ್ಲಿ, ಸೊ ಗಿಲ್ಲಿ ಅವ್ರ ತಂದೆ ಮಾತಾಡ್ತಾರೆ. ಫಸ್ಟ್ ಅಗೇನ್ ಗಿಲ್ಲಿ ಅಲ್ಲಿ ಬರುವಂಥ ಅವಕಾಶನೇ ಇರಲಿಲ್ಲ, ಚಂದ್ರಪ್ರಭ ಇರಬೇಕಾಗಿತ್ತು ನಾಮಿನೇಷನ್ ಅಂತ ಬಂದಾಗ. ರಘು ಅದು ಏನೋ ಪರ್ಸ್ನಲ್ ಆಗಿ ಕೆಲವೊಂದನ್ನ ಟಾರ್ಗೆಟ್ ಮಾಡಿದಾರೆ ಅಂತ ನನಗನ್ಸುತ್ತೆ. ಮೀನ್ಸ್ ಟಾರ್ಗೆಟ್ ಅನ್ನೋದಕ್ಕಿಂತ ಅವ್ನಿಗೆ ಯಾರು ಸ್ಟ್ರಾಂಗ್ ಅಂತ ಅನ್ಸುತ್ತೆ, ಸೊ ಅವನು ಅಪೋಸಿಟ್ ಅಲ್ಲಿ, ಸೊ ಅವ್ರನ್ನ ಕೆಳಗಡೆ ತಂದು ಇಳಿಸಿದ್ದಾನೆ. ಅಶ್ವಿನಿ, ಧನುಷ್ ಅಂಡ್ ಗಿಲ್ಲಿ, ಈ ಮೂರು ನನಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಇವರ ಒಂದು ಡಿಸಿಷನ್ ಅಲ್ಲಿ. ಓಕೆ, ಸೊ ಇಲ್ಲಿ ಗಿಲ್ಲಿ ಅಂತ ಬಂದಾಗ ಅವ್ರ ತಂದೆ ಮಾತಾಡಿದ್ರು. ಅಂಡ್ ಒಂದಕ್ಕೊಂದು ಕೌಂಟರ್ಗಳು ತುಂಬಾ ಚೆನ್ನಾಗಿತ್ತು. ಇರ್ಬೇಕಾ ಬಿಡುವ ಅಂತ ಇರ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆಮೇಲೆ ಸೋತು ನಾಮಿನೇಟ್ ಆಗಿದ್ದಾರೆ ಅಂತಂದಾಗ ಯಾಕೆ ಆಗಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬಂತು. ಬಟ್ ಕೆಲವೊಂದು ಮಾತು ಹೇಳ್ತಾರೆ ಇಲ್ಲಿ, ಕಾಮಿಡಿಯಿಂದ ಶೋ ಗೆಲ್ಲಕ್ಕಾಗಲ್ಲ ಹಾಗೆ ಹೀಗೆ. ಓಕೆ, ಒಪ್ಕೊಳ್ಳೋಣ, ಬರೀ ಕಾಮಿಡಿಯಿಂದನೇ ಶೋ ಗೆಲ್ಲಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು thirty to forty percent task ಅಂತ ಬೇಕಾಗುತ್ತೆ. ಕಾಮಿಡಿ, ಎಂಟರ್ಟೈನ್ಮೆಂಟು, ಡ್ಯಾನ್ಸು ಇದು ಎಲ್ಲ ಇದೆ ಗಿಲ್ಲಿ ಕಡೆಗೆ. ಒಂದು ಪ್ರಾಬ್ಲಮ್ ಏನಂತಂದ್ರೆ ಅವನು ಟಾಸ್ಕ್ ಅಂತ ಬಂದಾಗ ಅಟ್ಲೀಸ್ಟ್ ಸ್ವಲ್ಪ ಸೀರಿಯಸ್ ಆಗಿ ಆಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಓನ್ಲಿ ಕಾಮಿಡಿಗೆ ಅಷ್ಟೇನೆ, ಬೇರೆಯವ್ರಿಗೆ ಹರ್ಟ್ ಮಾಡೋದು ಅಷ್ಟೇನೆ ಅನ್ನೋದೇ ಬರುತ್ತೆ ಹೊರತು ಟಾಸ್ಕ್ ಅಂತ ಬಂದಾಗ ಅಟ್ಲೀಸ್ಟ್ ಒಂದು ಸ್ವಲ್ಪ ಆ ಒಂದು ಪೋರ್ಷನ್ ಅಲ್ಲಿ ಟಾಸ್ಕ್ ಅಲ್ಲಿ ಸ್ವಲ್ಪ ಸೀರಿಯಸ್ ಆಗ್ಬೇಕಾಗುತ್ತೆ. ನಾನು ಇವತ್ತು ನೋಡ್ತಾ ಇದ್ದೆ, ಅವ್ರ ಟೀಮ್ ಅವ್ರನ್ನೇ ಒಂದು ರೀತಿಯಲ್ಲಿ ರೇಗಿಸ್ತಿದ್ದಾನೆ ಅಶ್ವಿನಿ ಅವ್ರನ್ನ. ಸೊ ನೀವು ಚೆನ್ನಾಗಿ ಆಡ್, ಹಿಂಗ್ ಕರೆಕ್ಟಾಗಿ ಆಡಿ, ಹಿಂಗ್ ಹೋದ್ರೆ ಬಿದ್ದೋಗ್ತೀರಾ, ಹಾಗೆ ಸೊಂಟ ಮುರ್ಕೊಂಡ್ರಿ, ಹಂಗೆ ಹಿಂಗೆ. ಅದು ಸ್ವಲ್ಪ ಸೀರಿಯಸ್ನೆಸ್ ಬೇಕು ಅಂತ ನನಗನ್ಸುತ್ತೆ. ಇಲ್ಲ ಅಂತಂದ್ರೆ ಅವನಿಂದ ಟೀಮ್ಗೆ ಎಫೆಕ್ಟ್ ಆಗುತ್ತೆ. ಮೊನ್ನೆ ಆ ಒಂದು ಆ ಕಾಯಿನ್ ಕದಿಯುವಂಥದ್ರಲ್ಲೂ ಅಷ್ಟೇನೆ, ಸೊ ಅಲ್ಲೂ ಕೂಡ ಎಫೆಕ್ಟ್ ಆಯ್ತು. ಸೊ ಸ್ವಲ್ಪ ಅವನು ಸೀರಿಯಸ್ನೆಸ್ ತೋರಿಸ್ಬೇಕಾಗುತ್ತೆ ಟಾಸ್ಕ್ ಅಂತ ಬಂದಾಗ. ಓಕೆ, ಸೊ ಅವ್ರ ತಂದೆ ಕೂಡ ಡಿಫೆಂಡ್ ಮಾಡ್ಕೊಂಡ್ರು, ಕ್ವಶನ್ಸ್ ಕೇಳಿದ್ರು ಅಂಡ್ ಕೆಲವೊಂದು ಸಜೆಷನ್ ಕೊಟ್ಟರು ಅಂತಾನೆ ಹೇಳ್ಬೋದು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಮಾಳು ಅವ್ರದ್ದು ಬರುತ್ತೆ. ಅಂಡ್ ಮಾಳು ಅವ್ರ ಮಿಸ್ಸಸ್ ಮಾತಾಡಿರುವಂಥದ್ದು. ಅಂಡ್ ಗೇಮ್ ಅರ್ಥ ಆಗಿಲ್ಲ ಇನ್ನೂ ಅವ್ರಿಗೆ, ಅಂಡ್ ಮಾತಾಡಲ್ಲ ಅನ್ನೋ ರೀತಿಯಲ್ಲಿ ಬಂತು. ಅಂಡ್ ಅವರ ಮಿಸ್ಸಸ್ ಹೇಳಿದ್ರು, ಅಲ್ಲ ಜಗಳ ಆಡ್ಬೇಕೇನ್ರಿ ಅಂತ ಕೇಳಿದ್ರು ಅವರು. ಅಂಡ್ ಮಾತು ಏನಕ್ಕೆ ಆಡಲ್ಲ ಅಂತಂದ್ರೆ ಅವ್ರಿಗೆ ಭಾಷೆ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ಸೊ ಅವ್ರು ಜಾಸ್ತಿ ಮಾತಾಡಲ್ಲ ಅನ್ನೋ ರೀತಿಲಿ ಬಂತು. ಅಂಡ್ ಮಲ್ಲಮ್ಮಂದ್ ಬಂದಾಗ ಸೊ ಅಗೇನ್ ಅವರು ಡಿಬೇಟಲ್ಲಿ ಸೋತಿದ್ದಾರೆ ಅಂಡ್ ಇನ್ನು ರೂಲ್ಸ್ಗಳು ಅರ್ಥ ಮಾಡ್ಕೊಂಡಿಲ್ಲ ಹಾಗೆ ಹೀಗೆ. ನನ್ನ ಪ್ರಕಾರ ರೂಲ್ಸ್ ಅರ್ಥ ಮಾಡ್ಕೊಂಡಿದ್ದಾರೆ, ಬಟ್ ಗೇಮ್ ರೂಲ್ಸ್ ಅಂತ ಬಂದಾಗ ಸ್ವಲ್ಪ ಅವ್ರಿಗೆ ಇನ್ನೂ ಟೈಮ್ ಹಿಡಿಯುತ್ತೆ. ಯಾಕಂದ್ರೆ ಅದು ಓದಬೇಕು ಓದಬೇಕು ಅಂದ್ರೆ ಬೇರೆ ಯಾರಾದ್ರೂ ಹೇಳಬೇಕು, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಟೈಮ್ ಹಿಡಿಯುತ್ತೆ. ಅಂಡ್ ಅವ್ರು ಮೇಡಮ್ ಅಂತ ಅನ್ಸುತ್ತೆ, ಸೊ ಅವ್ರು ಅವ್ರು ಮಾತಾಡಿರುವಂಥದ್ದು. ಸೊ ನಾನು ಒಪ್ಪಲ್ಲ ಗೇಮ್ ರೂಲ್ಸ್ ಎಲ್ಲ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ, ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ತಿದ್ರೆ ಆಡ್ಲಿ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಓಕೆ, ಸೊ ಇದ್ರ ಮಧ್ಯೆ ಎಲ್ಲ ಒಟ್ಟಾರೆ ತಗೊಳಕ್ ಹೋದ್ರೆ ರಘು ಒಂದ್ ರೀತಿಯಲ್ಲಿ ಚೆನ್ನಾಗಿ ನಡ್ಸ್ಕೊಟ್ರು ಅಂತ ಹೇಳ್ಬೋದು. ಕೆಲವೊಂದು ಅಲ್ಲಿ ಅವನಿಗೆ ಅನ್ಸಿರೋ ರೀತಿಯಲ್ಲಿ ಕೆಲವ್ರನ್ನ ಸ್ಟ್ರಾಂಗ್ ಇರೋರ್ನ ಬೇಕು ಅಂತಾನೆ ನಾಮಿನೇಟ್ ಮಾಡಿದ್ದಾನೆ, ಅದ್ರಲ್ಲಿ ಎರಡನೇ ಮಾತೇ ಅಲ್ಲ. ಬಟ್ ಈ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಅಂತ ಬಂದಾಗ ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ ಆಗಿನೇ ನಡ್ಸ್ಕೊಟ್ರು. Because ಅಷ್ಟು ಜನ ಜೊತೆ ಮಾತಾಡಬೇಕು ಫೋನ್ ಕಾಲಲ್ಲಿ ಅಂತಂದ್ರೆ ಹೆಡ್ಡೇಕ್ ಆಗುತ್ತೆ. ಸೊ ಬಟ್ ಅದನ್ನ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ರು ಅಂತಾನೆ ಹೇಳ್ತೀನಿ. ಅಂಡ್ ಜೊತೆಗೆ ಅಲ್ಲಿ ಒಂದೇನಂತಂದ್ರೆ ಅದೇ ಪೇರೆಂಟ್ಸ್ ಪೇರೆಂಟ್ಸ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಅಲ್ಲಿ ಟೈಮ್ ಕೊಟ್ಟಿರುವಂಥದ್ದು. ಇವರೇ ಮಾತಾಡಿದ್ರೆ ಏನಾಗುತ್ತೆ, ಅದು ಅವ್ರಿಗೆ ಏನಾದ್ರು ಹೇಳ್ಬೇಕು ಅಂತಂದಾಗ ಹೇಳಲಿಕ್ಕೆ ಆಗಲ್ಲ ಅವ್ರಿಗೆ, ಸ್ಪರ್ಧಿಗಳಿಗೆ. ಸೊ ಅದಕ್ಕೂ ಅವಕಾಶ ಕೊಟ್ಟರು ಅಂತ ಅನ್ಸುತ್ತೆ. ಅಂಡ್ ಇದಾದ್ಮೇಲೆ ಅಲ್ಲಿ ಅಗೇನ್ ಇನ್ನೇನು ಬರ್ಬೇಕಲ್ಲ ಹೊರಗಡೆಗೆ. ಸೊ ಹೊರಗಡೆ ಅಲ್ಲಿ ಹೊರಗಡೆ ಏನು ನೋಡ್ತಿದ್ರು ಸ್ಪರ್ಧಿಗಳು, ಸೊ ಅಲ್ಲಿರುವಂಥ ಗಿಲ್ಲಿ ಹೇಳುವಂಥದ್ದು ಏ ಪ್ರಿನ್ಸಿಪಾಲ್ ಆಚೆ ಬಾರಲಿ ಅನ್ನೋ ರೀತಿಯಲ್ಲಿ ಮಾತುಕತೆ ಬಂತು. ಸೊ ಇದು ಒಂದು ಸ್ವಲ್ಪ ಎಲ್ಲ ಈ ಥರ ಸ್ವಲ್ಪ ಕಡಿಮೆ ಮಾಡ್ಕೊಬೇಕಾಗತ್ತೆ. ಈ ಥರ ಏ ಬಾರಲ್ಲೇ ಅಂತ ಅಂದ್ರೆ ಏನ್ ಅನ್ಸುತ್ತೆ ಇವಾಗ ರಘುಗೆ ಆದ್ರ ಆಗಿರ್ಬೋದು, ಕೆಲವ್ರಿಗೆ ಆಚೆ ಬಾರಲ್ಲಿ ಅಂದ್ರೆ ಏನದು ಒಂದ್ ಸ್ವಲ್ಪ ಅದು ಡಿಫೇಮ್ ಅನ್ನಂಗೆ ಆಗುತ್ತೆ. ಸೊ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು ಗಿಲ್ಲಿ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಗೇನ್ ಅಲ್ಲಿ ನಾಮಿನೇಷನ್ ಸ್ಪರ್ಧಿಗಳದು ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ ಇನ್ನೊಂದ್ಸರಿ ಇದೇ ಹೆಸರುಗಳನ್ನ. ಅಂಡ್ ಇದಾದ್ಮೇಲೆ ಅಲ್ಲಿ ಕೆಲವರೆಲ್ಲ ಏನಾಯ್ತು ಎತ್ತಾಯ್ತು ಅನ್ನೋದ್ರ ಬಗ್ಗೆ ಕೇಳಲಿಕ್ಕೆ ಹೋಗ್ತಾರೆ. ಬಟ್ ಅಲ್ಲಿ ಆಲ್ರೆಡಿ ಡಿಸ್ಟರ್ಬ್ ಆಗಿದ್ದ ಅಂತ ಅನ್ಸುತ್ತೆ ನಮ್ಮ ರಘು ಅವರು. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿರಿ, ನಾನು ಒಬ್ಬನಿಗೆ ಬಿಟ್ಬಿಡಿ ಅನ್ನೋ ರೀತಿಯಲ್ಲಿ ಕೇಳ್ಕೊಂಡ್ರು. ಇದಾದ್ಮೇಲೆ ಶುರು ಆಗುತ್ತೆ ನೋಡಿ ನಮ್ಮ ರಘು ವರ್ಸಸ್ ರಾಶಿಕಾ ಒಂದು ಕಿತ್ತಾಟ. ಸೊ ಈ ಒಂದು ಮಾತುಕತೆ ನನಗೆ ಅರ್ಥ ಆಗಿದ್ದೇನು ಗೊತ್ತಾ, ಸೊ ಅಲ್ಲಿ ರಾಶಿಕಾ ಅವರು ಅವ್ರ ತಮ್ಮ ಡಿಫೆಂಡ್ ಮಾಡ್ಕೊಂಡ ಅಂತನೋ ಅಥವಾ ಏನು ಅಂತ ಗೊತ್ತಿಲ್ಲ. ಅಂಡ್ ಅಲ್ಲಿ ರಾಶಿಕಾ ಅವರು ಸುಮ್ಮನೆ ಅನ್ನೆಸೆಸರಿ ಆಗಿ ಕೆಲವೊಂದು ಅಲ್ಲಿ ರಘು ಹತ್ರ ಹೋಗಿ ಜೋರ್ ಜೋರಾಗಿ ಮಾತಾಡುವಂಥದ್ದು ಅದು ನಡೀತಲ್ಲಿ. ಒಂದು ಕ್ವಶನ್ ಮಾಡಬೇಕು, ಯಾರೇ ನಾಮಿನೇಟ್ ಮಾಡಲಿ ಏನೇ ಮಾಡಿದ್ರು ಕೂಡ ಕ್ವಶನ್ ಮಾಡಬೇಕು, ಅದಕ್ಕೋಸ್ಕರನೇ ಒಳಗಡೆ ಇರುವಂಥದ್ದು ಡಿಫೆಂಡ್ ಮಾಡ್ಕೊಳ್ಳೇಬೇಕು. Because ಹೊರಗಡೆ ಜನ ನೋಡ್ತಿದ್ದಾರೆ, ಸುಮ್ಮನೆ ಯಾರೋ ಒಬ್ಬ ಯಾರೋ ಒಂದೇನೋ ಆರೋಪ ಮಾಡಿದ್ರೆ ಆರೋಪ ಮಾಡಿ ಹಿಂಗೆ ಹೊಟ್ಟೋಗ್ಬಿಟ್ರೆ ಅದು ಕೇಳಿಸ್ಕೊಳಕ್ ಆಗಲ್ಲ. ಬಟ್ ಡಿಫೆಂಡ್ ಮಾಡ್ಕೊಬೇಕು, ಅದಕ್ಕೊಂದು ವೇ ಅಂತ ಇರುತ್ತೆ, ಪ್ರಾಪರ್ ರೀಸನ್ಗಳನ್ನ ಇಟ್ಟು ಡಿಫೆಂಡ್ ಮಾಡ್ಕೊಳ್ಳಿ. ಅದೆಲ್ಲ ಬಿಟ್ಟು ನೀವು ಕ್ಯಾಪ್ಟನ್ ಆಗ್ಲಿಕ್ಕೆ ಲಾಯಕ್ಕಿಲ್ಲ ಅಥವಾ ಡಿಸರ್ವಿಂಗ್ ಇಲ್ಲ, ನೀವು ಫೇವರಿಸಮ್ ಮಾಡಿದ್ದೀರಾ, ಓಕೆ ಸೊ ನೀವು ಯಾಕೆ ನನ್ನ ನಾಮಿನೇಟ್ ಮಾಡಿದ್ರಿ ಹಾಗೆ ಹೀಗೆ ಕಿರ್ಚಾಡುವಂಥದ್ದು, ಇದು ವಾದ ಪ್ರತಿವಾದ ಮಾಡುವಂಥದ್ದಲ್ಲ. ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಿದ್ದಾನೆ, ನಿನ್ನೆ ನೀವು ಕಾವ್ಯ ಅಂತ ಬಂದಾಗ ಕಾವ್ಯ ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡಿದ್ದಾರೆ, ನಿಮ್ಮ ಕೈಲಿ ಡಿಫೆಂಡ್ ಮಾಡ್ಕೊಳಕ್ಕಾಗಿಲ್ಲ, ನೀವು ಮಾತಾಡಿಲ್ಲ ಅಂತ ಹೇಳ್ತಿದ್ದಾನೆ. ಆಮೇಲೆ ನಾನು ಫೇವರಿಸಮ್ ಮಾಡಂಗಿದ್ರೆ ಗಿಲ್ಲಿಗೆ ಏನಕ್ಕೆ ನಾಮಿನೇಟ್ ಮಾಡ್ತಿದ್ದೆ ಅನ್ನೋ ರೀತಿಯಲ್ಲಿ ಕ್ವಶನ್ಸ್ಗಳು ಬಂತು. ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ, ನನ್ನ ನೀವು ಫೇವರಿಸಮ್ ಮಾಡಿದ್ದೀರಾ ಅನ್ನೋ ರೀತಿಯಲ್ಲೇ ವಾದ ಮಾಡ್ತಿದ್ದಾರೆ. ಸೊ ಒಂದು ಟೈಮಲ್ಲಿ ಏನು ಅಂತಂದ್ರೆ ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ಸುಮ್ಮನೆ ಕಿರ್ಚಾಡುವಂಥದ್ದು ಮಾಡಿದ್ರೆ ಅವ್ನು ಆಲ್ರೆಡಿ ಒಂದ್ ಸ್ವಲ್ಪ ಹೊತ್ತು ಹತ್ತತ್ರ ಒನ್ ಅವರ್ ಕುತ್ಕೊಂಡು ಬಂದಿದ್ದಾನೆ. ಸೊ ಅಂತ ಟೈಮಲ್ಲಿ ಆ ರೇಂಜಿಗೆ ರೇಗಿಸಿದಾಗ ಏನಾಗುತ್ತೆ ಅಂದ್ರೆ ಯಾರಿಗೆಲ್ಲ ಹರ್ಟ್ ಆಗುತ್ತೆ. ಅವ್ನು ಹೇಳ್ತಿದ್ದಾನೆ ನೀವು ಸಮಾಧಾನವಾಗಿ ಮಾತಾಡಿ, ನಾನು ಬೇಕಾದ್ರೆ ಮಾತಾಡೋಣ, ಬಟ್ ನೀವೆಲ್ಲೋ ಈ ಟಾಪಿಕ್ ಬಿಟ್ಟು ಬೇರೆ ಕಡೆ ಡೈವರ್ಟ್ ಆಗ್ತಿದ್ದೀರಾ, ಕ್ಯಾಪ್ಟನ್ಸಿ ಅದು ಇದು ಅದೆಲ್ಲ ಮಾತಾಡುವಂಥ ಅವಶ್ಯಕತೆ ಇರಲ್ಲ. ಕ್ಯಾಪ್ಟನ್ ಅಂತ ಬಂದಾಗ ನನ್ನ ಪ್ರಕಾರ ಅವನು ಆಲ್ಮೋಸ್ಟ್ ಚೆನ್ನಾಗೇ ಮಾಡಿದ್ದಾನೆ, ಫಸ್ಟ್ ಕ್ಯಾಪ್ಟನ್ ಆದರೂ ಕೂಡ ತುಂಬಾ ಚೆನ್ನಾಗೇ ಮಾಡಿದ್ದಾನೆ ಅಂತ ನನಗನ್ನಿಸ್ತಾ ಇದೆ. ಬಟ್ ಇಲ್ಲಿ ಅಗೇನ್ ರಾಶಿ ಸುಮ್ಮನೆ ಅನ್ನೆಸೆಸರಿ ಆಗಿ ಕಿರ್ಚಾಡಿದ್ರು. ಈ ಏಕವಚನದಲ್ಲಿ ಮಾತಾಡುವಂಥದ್ದು ಇವ್ರಿಗೆ ಏನು ಪ್ರಾಬ್ಲಮ್ ಅಂತಂದ್ರೆ ಸಂದರ್ಭಗಳಷ್ಟೇ, ಸಿಚುವೇಶನ್ಗಳು ಬಂದಾಗ ಪ್ರಾಬ್ಲಮ್ ಅನ್ಸುತ್ತೆ. ಬೇರೆಯವರು ಬೇರೆ ಟೈಮಲ್ಲಿ ಮಾತಾಡಿದಾಗ ಏನ್ ಪ್ರಾಬ್ಲಮ್ ಇಲ್ಲ. ಒಂದ್ ಸ್ವಲ್ಪ ಈ ವಾದ ವಿವಾದ ಆಗೋ ಟೈಮಲ್ಲಿ ಏನಾದ್ರು ಮಾತಾಡಿದ್ರೆ ನನ್ಗೆ ಹೆಂಗ್ ಅಂದ್ಬಿಟ್ಟ ಇವನು, ಈ ನನಗೆ ಹೆಂಗ್ ಅಂತೀಯ ನೀನು, ಹಾಗೆ ಹೀಗೆ ಅಂತ ಏನೋ ವಿಷಯ ಇಲ್ದಿರೋ ಟೈಮಲ್ಲಿ ಅದನ್ನ ಎತ್ಕೊಂಡ್ಬಿಡ್ತಾರೆ. ಸೊ ಇದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು ಇದೆ. ಸುದೀಪ್ ಸರ್ ಮನೆ ಕೂಡ ಮೊನ್ನೆ ವೀಕೆಂಡ್ ಅದೇ ಹೇಳಿದ್ರು ಅಶ್ವಿನಿ ಅವ್ರಿಗೆ ಅಂತ ಅನ್ಸುತ್ತೆ. ಸೊ ಅಂದ್ರೆ ನಿಮಗೆ ಸಿಂಗಲ್ ವರ್ಡ್ ಅಲ್ಲಿ ಮಾತಾಡುವಂಥದ್ದು ಪ್ರಾಬ್ಲಮ್ ಅಲ್ಲ, ಯಾವ ವ್ಯಕ್ತಿ ಯಾವ ಟೈಮಲ್ಲಿ ಮಾತಾಡ್ತಿದ್ದಾನೆ ಅನ್ನೋದು ಪ್ರಾಬ್ಲಮ್ ಅಲ್ವಾ ನಿಮಗೆ ಅಂತ.
ಸೊ ಅದೇ ಪ್ರಾಬ್ಲಮ್ ಇರೋದು ಬಿಟ್ಟರೆ ಏನಿಲ್ಲ ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಧನುಷ್ ಆ್ಯಂಡ್ ರಘು ಕೂಡ ಸ್ವಲ್ಪ ಡಿಸ್ಕಷನ್ ಮಾಡಿದ್ರು. ಧನು ಕೇಳಿದ್ರು ಏನೇನು ಅಂತ. ಬಟ್ ಅಗೇನ್ ಧನು ರಘು ಹೇಳುವಂಥದ್ದು ಅದೇ ನನಗೆ ಅನ್ಸಿರೋದು ಹೇಳಿದ್ದೀನಿ, ನಿಮ್ಮ ಒಂದು ಏನದು ವಾದ ಪ್ರತಿವಾದದ ಮೇಲೆ ಹೇಳಿರುವಂಥದ್ದು ಅಂತ ಹೇಳಿದ್ರು. ಅವ್ರ ಡಿಸಿಷನ್ ಏನು ಮಾಡ್ಲಿಕ್ಕೆ ಆಗಲ್ಲ, ಕೆಲವೊಂದನ್ನ ಹೇಳ್ತಾರೆ, ಕೆಲವೊಂದನ್ನ ಏನು ಮಾಡೋಕ್ಕಾಗಲ್ಲ, ನನಗೆ ಅನ್ಸಿರೋದನ್ನ ಹೇಳಿದ್ ಅಂತ ಹೇಳ್ಬಿಟ್ಟು ಕೊನೆಗೆ ಕೈ ತೊಳ್ಕೊಂಡ್ಬಿಡ್ತಾರೆ ಅಷ್ಟೇನೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ರಾಶಿ ಅಂಡ್ ಸೂರಜ್ ಡಿಸ್ಕಷನ್ ಮಾಡ್ತಿರ್ತಾರೆ. ರಾಶಿ ಅವರು ಸೂರಜ್ ಮೇಲೆ ಬೇಜಾರ್ ಮಾಡ್ಕೊಂಡಿರ್ತಾರೆ, because nominate ಆದ್ಮೇಲೆ ಅಲ್ಲಿ ಸೂರಜ್ ಹೋಗಿ ರಾಶಿಗೆ ಏನು ಕೇಳಿಲ್ವಂತೆ. ಓಕೆ, ಚೆನ್ನಾಗಿದ್ದೀರಾ ಚೆನ್ನಾಗಿಲ್ವಾ ಅನ್ನೋದು ಏನು ಕೇಳಿಲ್ವಂತೆ. ನಾನಾಗಿದ್ರೆ ಕೇಳ್ತಿದ್ದೆ, ನೀನು ನನಗೆ ಬಂದು ಕೇಳ್ದೆ ಅಟ್ಲೀಸ್ಟು are you fine ಅಂತ ಕೇಳ್ದ ಅನ್ನೋ ರೀತಿಯಲ್ಲಿ ರಾಶಿ ಅವರು ಸೂರಜ್ ಕೇಳ್ತಿದ್ದಾರೆ. ಅಂದ್ರೆ ಇದೇನದು ಇನ್ಸೆಕ್ಯೂರಿಟಿನ ಅಥವಾ ಜಲಸ ಏನು ಎತ್ತ ಅಂತ ಅರ್ಥ ಆಗಲಿಲ್ಲ ನನಗೆ. ಒಂದು ವಾರದಲ್ಲಿ ಇದೆಲ್ಲ ನಡೀತಿದೆ ಅಂತೆ. ಓಕೆ, ಇದಾದ್ಮೇಲೆ ಬೆಳಿಗ್ಗೆ ಅಲ್ಲಿ ಲವ್ ಟಾಪಿಕ್ ಬಗ್ಗೆ ಒಂದು ಪಾಠ ನಡೆಯುತ್ತೆ ಕಾಲೇಜಲ್ಲಿ. ಅದ್ರ ಬಗ್ಗೆ ನೀವು ಆಲ್ರೆಡಿ ನೋಡಿದ್ದೀರಾ. ಸೊ ಸ್ಪರ್ಧಿಗಳು ಅಲ್ಲಿರುವಂಥವ್ರು ಸ್ಟೂಡೆಂಟ್ಗಳು ಸೊ ಲವ್ ಬಗ್ಗೆ ಅವ್ರಿಗೆ ಏನಾಗಿದೆ ಒಂದು ಎಕ್ಸ್ಪ್ಲನೇಷನ್ನ ಕೊಡಬೇಕಾಗುತ್ತೆ ಅವ್ರಿಗೆ ಅನ್ಸಿರೋದನ್ನ. ಅಲ್ಲಿ ಕೆಲವೊಬ್ರು ತಾಯಿ ಬಗ್ಗೆ, ತಂದೆ ಬಗ್ಗೆ, ಮನೆ ಬಗ್ಗೆ, ಫ್ರೆಂಡ್ಸ್ ಬಗ್ಗೆ, ಕೆಲವೊದ್ರ ಬಗ್ಗೆ ಎಲ್ಲ ಅವರು ಅವ್ರವ್ರಿಗೆ ಅನ್ಸಿರೋದನ್ನ ಪ್ರೀತಿ ಬಗ್ಗೆ ಏನಂತ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಅಲ್ಲಿ ಕೆಲವೊಂದು ಅಟ್ಯಾಕ್ಗಳು, ಕೌಂಟರ್ ಅಟ್ಯಾಕ್ಗಳು ಆಯ್ತು ಅಂತಾನೆ ಹೇಳ್ಬೋದು. ಒಂದು ನಮ್ಮ ಅಶ್ವಿನಿ ಅವರು ಕೊಟ್ಟಿರುವಂಥದ್ದು ಮೇ ಬಿ ಅದು ಜಾನ್ವಿಗೆ ತಲೆಯಲ್ಲಿ ಇಟ್ಕೊಂಡೇ ಕೊಟ್ಟರು ಅಂತ ಅನ್ಸುತ್ತೆ. ಆಮೇಲೆ ಜಾನ್ವಿ ಅವರು ಮೇ ಬಿ ಅಶ್ವಿನಿ ಅವ್ರನ್ನ ತಲೆ ಇಟ್ಕೊಂಡು ಯಾವುದೋ ಬೇರೆ ನವ್ಯ ಅನ್ನೋವಂಥ ಒಂದು ಫ್ರೆಂಡ್ ಬಗ್ಗೆ ಅಲ್ಲೊಂದು ಎಕ್ಸ್ಪ್ಲನೇಷನ್ ಕೊಟ್ಟರು. ಅವೆಲ್ಲ ಸ್ವಲ್ಪ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಗಿಲ್ಲಿದು ಅವ್ರ ತಾಯಿ ಬಗ್ಗೆ ಹೇಳಿರುವಂಥದ್ದು ಅದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ರಕ್ಷಿತಾ ಮೇ ಬಿ ಅವ್ರದ್ದು ಅವ್ರ ಫ್ಯಾಮಿಲಿ ಅಂತ ಅನ್ಸುತ್ತೆ, ಮೇ ಬಿ ಅವ್ರದ್ದು ಕೂಡ ಹೇಳಿದ್ದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ರಂಗದೆ ಬಸಂತಿ ಅನ್ನೋ ಒಂದು ಟಾಸ್ಕ್ ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಇದು ಮೂರು ರೌಂಡಲ್ಲಿ ನಡೆಯುವಂಥದ್ದು. ಆ ಪೇಪರ್ಗೆ ಕಲರ್ ಹಂಚಿ ಆ ಪ್ಲಾಟ್ಫಾರ್ಮ್ ಮೇಲೆ ಇಡಬೇಕಾಗುತ್ತೆ. ಆ್ಯಂಡ್ ಅಲ್ಲಿ ಒಂದು ಟೀಮಿಂದ ಇಬ್ಬರು ಹೋಗಿ ಅದನ್ನ ಡಿಫೆಂಡ್ ಮಾಡ್ಕೊಬೇಕಾಗುತ್ತೆ. ಹತ್ತು ನಿಮಿಷ ಟೈಮ್ ಇರುವಂಥದ್ದು. ಫಸ್ಟ್ ರೌಂಡಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು ನಮ್ಮ ರಾಶಿಕಾ ಆ್ಯಂಡ್ ಅಶ್ವಿನಿ ಟೀಮಿಂದ, ಅದ್ಭುತವಾಗಿ ಮಾಡಿದ್ರು ಬ್ಲೂ ಟೀಮ್. ಆ್ಯಂಡ್ ಈ ಕಡೆಗೂ ತುಂಬಾ ಟ್ರೈ ಮಾಡಿದ್ರು, ಜಾನ್ವಿ ಆದ್ರೂ ಆಗಿರ್ಬೋದು, ಕಾವ್ಯ ಆದ್ರೂ ಆಗಿರ್ಬೋದು. ಫಸ್ಟ್ ರೌಂಡಲ್ಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದ್ರೆ, ಬಟ್ ಅಶ್ವಿನಿ ಸಕ್ಕ ಸ್ಟ್ರಾಂಗ್ ಇದ್ದಾರೆ ಅವರು. ಜಾನ್ವಿ ಅವ್ರನ್ನಂತೂ ಅಮ್ಕಾಕ್ಬಿಟ್ರು ಒಂದು ರೀತಿನಲ್ಲಿ, ಕೋಳಿ ನಂಬ್ತಾರಲ್ಲ ಆ ರೇಂಜಿಗೆ ಅಮ್ಕಾಕ್ಬಿಟ್ರು. ಅಗೇನ್ ರಾಶಿಕಾ ಸ್ಟ್ರಾಂಗ್ ಇದ್ದಾರೆ, ಗೊತ್ತಿರುವಂಥದ್ದು ಅದು ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಸ್ಟ್ರಾಂಗ್ ಇದ್ದಾರೆ, ಎರಡನೇ ಮಾತೆಲ್ಲ. ಬಟ್ ಅದು ಫಸ್ಟ್ ರೌಂಡಲ್ಲಿ ಗೆದ್ದಿರುವಂಥದ್ದು ರಾಶಿ ಟೀಮ್, ಅಂದರೆ ಬ್ಲೂ ಟೀಮ್ ವಿನ್ ಆಗುತ್ತೆ. ಅದು ಒಂಬತ್ತು ಇಪ್ಪತ್ತೆರಡರ ಒಂದು ಹಂತದಲ್ಲಿ ಗೆಲ್ಲುವಂಥದ್ದು. ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಬ್ಲೂ ಟೀಮ್ ವಿನ್ ಆಗುತ್ತೆ. ಒಂದು ಇವರು ತಗೊಂಡಿರ್ತಾರೆ ರೆಡ್ ಬ್ಲೂ ಟೀಮ್ ಅವರು, ರೆಡ್ ಟೀಮ್ ಅವರು ಎರಡು ಬಂದಿರುತ್ತೆ, ಶೀಟ್ ಇರುತ್ತೆ ಅದ್ರ ಮೇಲೆ. ಅಲ್ಲಿ ಅದು ಡ್ಯಾಮೇಜ್ ಆಗಿರುತ್ತೆ ಬ್ಲೂ ಟೀಮು. ಆ್ಯಂಡ್ ಈ ಕಡೆ ಕೂಡ ಒಂದು ಡ್ಯಾಮೇಜ್ ಆಗಿರುತ್ತೆ. ಓನ್ಲಿ ಒಂದು ಒಂದು ಶೀಟಿಂದನೇ ಗೆಲ್ಲುವಂಥದ್ದು. ಬಟ್ ಇವ್ರದ್ದು ಹುಡುಗರದ್ದು ತುಂಬ ಚೆನ್ನಾಗಿ ಫೈಟ್ ಇತ್ತು. ಕಡೆಗೆ ಸೂರಜ್ ಹತ್ರ ಆಗಿರ್ಬೋದು ಆ್ಯಂಡ್ ಧನುಷ್, ಅದರಲ್ಲಿ ಧನುಷ್ ತುಂಬ ಚೆನ್ನಾಗಿ ಮಾಡಿದ್ರು. ಓನ್ಲಿ ಲಾಕ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಸೊ ಅದನ್ನ ಲಾಕ್ ಬಿಡಿಸ್ಕೊಂಡು ಕೂಡ ಅಲ್ಲಿ ಹೋಗ್ಬಿಟ್ಟು ಡಿಸ್ಟ್ರಾಯ್ ಮಾಡೋದಿದೆಯಾ, ಅದು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಮಾಳು ಆ್ಯಂಡ್ ಅಭಿಷೇಕ್ ಅಂತ ಬಂದಾಗ ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಕೊನೆಯಲ್ಲಿ ಅಭಿಷೇಕ್ ಏನು ಮಾಡ್ತಾನೆ ಅಂತಂದ್ರೆ ಅಲ್ಲಿ ಪಕ್ಕದಲ್ಲಿರುವಂಥದ್ದು ಒಂದೆರಡನ್ನ ತಂದು ಒಳಗಡೆ ಹಾಕ್ತಾನೆ ಇನ್ನೇನು ಕೊನೆ ಟೈಮ್ ಮೂಮೆಂಟಲ್ಲಿ. ಸೊ ಅದು ಅವರಿಗೆ ಹೆಲ್ಪ್ ಆಯಿತು ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲಿ ಲಾಸ್ಟ್ ರೌಂಡಲ್ಲಿ ಬಂದಾಗ ಅಲ್ಲೆಲ್ಲ ಕೂಡ ಡಿಫೆಂಡ್ ಮಾಡ್ಕೊಂತವ್ರು ಮತ್ತೆ ಪೇಂಟ್ ಬಡಿಯೋರು ಎಲ್ಲರೂ ಕೂಡ ಗರ್ಲ್ಸ್ ಅಂತ ಅಂದಾಗ ಎಲ್ಲರೂ ಹುಡುಗಿಯರೇ ಬರ್ತಾರೆ. ಸೊ ಅಗೇನ್ ರಾಶಿಕಾ ಬಂದರು ಒಂದು ಟೀಮಿಂದ, ಇನ್ನೊಂದು ರಿಷಾ ಅವ್ರು ಬಂದರು. ಸೊ ಈ ಕಡೆಗೆ ಬ್ಲೂ ಟೀಮಿಂದ, ಅಗೇನ್ ಆ ಕಡೆಯಿಂದ ಅಗೇನ್ ಕಾವ್ಯ ಆ್ಯಂಡ್ ಜಾನ್ವಿನೇ. ಸೊ ಎಲ್ಲೋ ಇಲ್ಲಿ ಬರೀ ಕಾವ್ಯ, ಜಾನ್ವಿ ಇವರಿಬ್ಬರೇ ಬಂದ್ರು ಈ ಕಡೆಯಿಂದ. ಈ ಕಡೆಯಿಂದ ರಾಶಿಕಾ ಅಂಡ್ ರಿಷಿಕಾ ಬಂದು. ನನ್ನ ಪ್ರಕಾರ ಸ್ಪಂದನ ಕೂಡ ಟ್ರೈ ಮಾಡ್ಬೋದಾಗಿತ್ತು, ಯಾಕಂದ್ರೆ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಒಂದು ಅವಕಾಶ ಇತ್ತು. ಟಾಸ್ಕ್ ಆಡಲ್ಲ, ಅದು ಆಡಲ್ಲ, ಇಲ್ಲೂ ಅಂದ್ರೆ ವೀಕ್ ಇದಾರೆ ಅನ್ನೋ ರೀತಿಯಲ್ಲಿ. ರಿಷಾ ಬದಲು ಅಟ್ಲೀಸ್ಟ್ ಸ್ಪಂದನ ನಾನು ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ಬೋದಾಗಿತ್ತು. ಕಾವ್ಯ ಜೊತೆಗೆ ಅವರೇ ಫೈಟ್ ಮಾಡ್ಬೋದಾಗಿತ್ತೇನೋ. ಬಟ್ ಮಾಡ್ಬೇಕು, ಅಟ್ಲೀಸ್ಟ್ ಆಡ್ಬೇಕು. ಸೋಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇವಾಗ ಅಟ್ಲೀಸ್ಟ್ ಕಾವ್ಯ ಆಡ್ತಿದ್ದಾರೆ, ಸೋಲ್ತಿದ್ದಾರೆ okay, but hundred percent effort ಹಾಕ್ತಿದ್ದಾರೆ, ಗಾಯ ಮಾಡ್ಕೊಂತಿದ್ದಾರೆ, ಪ್ರತಿಯೊಂದು ಇನ್ವಾಲ್ವ್ಮೆಂಟ್ ಅಂತೂ ಕಾಣಿಸ್ತಾ ಇದೆ. ಸೊ ಸ್ಪಂದನದ ಇದನ್ನು ಕಾಣಿಸ್ತಾ ಇಲ್ಲ. ಬಟ್ ಕೊನೆ ರೌಂಡಲ್ಲೂ ಕೂಡ ಅಷ್ಟೇನೆ. ಸೊ ಅಲ್ಲಿ ರೆಡ್ ಟೀಮ್ ಅವರು ಝೀರೋ ಗಳಿಸ್ತಾರೆ, ಬ್ಲೂ ಟೀಮ್ ಅವರು ಒಂದು ಶೀಟ್ನ ಅಲ್ಲಿ ಗಳಿಸುವಂಥದ್ದು. ಕೊನೆಗೆ ಮೂರು ರೌಂಡಲ್ಲಿ ತಗೊಂಡ್ರೆ ಎರಡನ್ನ ವಿನ್ ಆಗಿರುವಂಥದ್ದು ಬ್ಲೂ ಟೀಮ್ ಅವರು. ಸೊ ಅದಕ್ಕೋಸ್ಕರ ಆ ಒಂದು ಟಾಸ್ಕ್ ಇದೆಯಲ್ಲ, ಅದನ್ನ ವಿನ್ ಮಾಡುವಂಥದ್ದು ಬ್ಲೂ ಟೀಮ್ ಅವರು ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಟಾಸ್ಕ್ ಆದ್ಮೇಲೆ ಅಲ್ಲಿ ಆ ಒಂದು ಟೀಮಿಂದ ಒಬ್ಬರನ್ನ ಸ್ಟೂಡೆಂಟ್ ಆಫ್ the weak ಅಂತ ಘೋಷಣೆ ಮಾಡಬೇಕಾಗುತ್ತೆ. ಯಾರನ್ನ ಘೋಷಣೆ ಮಾಡ ಘೋಷಣೆ ಮಾಡ್ತಾರೆ, ಸೊ ಅವರು ನೇರವಾಗಿ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗ್ತಾರೆ ಅಂತ ಹೇಳ್ಬೋದು. ಅಲ್ಲಿ ಡಿಸ್ಕಷನ್ ಆಗುತ್ತೆ. ಡಿಸ್ಕಷನ್ ಆಗಿದ್ದಾದ್ಮೇಲೆ ಒಬ್ಬರನ್ನ ಕಳಿಸ್ಬೇಕು ಅಂತಂದಾಗ ಅಲ್ಲಿ ಕಾಕ್ರೋಚ್ ಹೇಳುವಂಥದ್ದು ರಾಶಿಕಾ ಅಂತ. Because ಎರಡು ಒಂದು ರೌಂಡಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ, ವ್ಯಾಲಿಡ್ ಪಾಯಿಂಟು ಕೂಡ. ಓಕೆ, ಇದರಲ್ಲಿ ಫೇವರಿಸಮ್ ಅಂತ ಹೇಳಿಕ್ಕಾಗಲ್ಲ, ಡೈರೆಕ್ಟಾಗಿ ಹೇಳಿಕ್ಕಾಗಲ್ಲ, ಇದ್ರೂ ಇರ್ಬೋದೇನೋ, ಬಟ್ ವ್ಯಾಲಿಡ್ ರೀಸನ್ ಇದೆ. ಎರಡು ಟಾಸ್ಕಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಬಟ್ ಅಲ್ಲಿ ಒಪ್ಪಂದ ಬಂದಿರುವಂಥದ್ದು ಏನು ಅಂತಂದ್ರೆ ಧನುಷ್ ಹೋಗ್ಲಿ ಅಂತ. ಟಾಸ್ಕು ಕೂಡ ಆಡಿದ್ದಾರೆ, ಜೊತೆಗೆ ಇಡೀ ಒಂದು ನಾಲ್ಕು ವಾರ ಅಂತ ತಗೊಂಡಾಗ ಅವರಿಗೆ ಅವಕಾಶಗಳು ಸಿಕ್ಕಿಲ್ಲ. ಆಮೇಲೆ ತುಂಬಾ ಚೆನ್ನಾಗೂ ಆಡಿದ್ದಾರೆ, ಒಂದು ರಾಶಿಕಾ ಒಂದು ಅವಕಾಶ ಸಿಕ್ಕಿದೆ ಫೈನಲ್ ಆಡುವಂಥದ್ದು. ಸೊ ಅದಕ್ಕೋಸ್ಕರ ಧನುಷ್ಗೆ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೆ ಸೊ ಅವರನ್ನ ಒಂದು ಸ್ಟೂಡೆಂಟ್ ಆಫ್ the weak ಅಂತ ಅನೌನ್ಸ್ ಮಾಡ್ತಾರೆ. ಓಕೆ, ಸೊ ಇದ್ರ ಮಧ್ಯೆ ಅಲ್ಲಿ ಗಿಲ್ಲಿ ಅಂಡ್ ಅಶ್ವಿನಿ ಅವರ ಒಂದು ಬಾತ್ರೂಮ್ ಕ್ಲೀನಿಂಗ್ ಬಗ್ಗೆ ಕಿತ್ತಾಟ ನಡೀತಾ ಇರುತ್ತೆ. ಅಲ್ಲಿ ರಘು ಅವ್ರಿಗೆ ಹೋಗಿ ಹೇಳ್ತಾರೆ ಅವ್ರಿಗೆ, ಗಿಲ್ಲಿ ಅಂಡ್ ಅಶ್ವಿನಿ ಅವರಿಗೆ, ನೀವು ಕ್ಲೀನೇ ಮಾಡ್ತಾ ಇಲ್ಲ, ರಾತ್ರಿಯಿಂದ ಹಂಗೆ ಇದೆ ಅನ್ನೋ ರೀತಿಯಲ್ಲಿ. ಅಲ್ಲಿ ಕಾವ್ಯ ಕೂಡ ವಾಯ್ಸ್ ರೈಸ್ ಮಾಡಿದ್ರು, ಅವ್ರೇನಾದ್ರೂ ಕ್ಲೀನ್ ಮಾಡಿಲ್ಲ ಅಂದ್ರೆ ನಾವು ಅಡುಗೆ ಮಾಡಲ್ಲ, ಹಂಗೆ ಉಪವಾಸ ಇರಲಿ ಅನ್ನೋ ರೀತಿಯಲ್ಲಿ. ಅಗೇನಲ್ಲ ಕೂತಾತ ಅಶ್ವಿನಿ ಅವರು ಮಾಡ್ತೀವಿ, ಅದ್ರ ಬಗ್ಗೆ ಯಾರು ಕ್ರೆಡಿಟ್ ತಗೊಳ್ಬೇಕಾಗಿಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಅಲ್ಲಿ ಅಗೇನ್ ಕಾವ್ಯ ಕೌಂಟರ್ ಕೊಟ್ರು, ನಿಮ್ ಕೆಲಸ ನೀವು ಮಾಡಿ, ಯಾಕೆ ಕೇಳಿಸ್ಕೊಂತೀರಾ, ಅವಾಗ ಕ್ರೆಡಿಟ್ ತಗೊಳ್ಳೋಂಥ ಒಂದು ಇದನ್ನೇ ಬರಲ್ವಲ್ಲ, ಮ್ಯಾಟ್ರೇ ಬರಲ್ಲ, ಸೊ ಯಾಕೆ ಕೇಳಿಸ್ಕೊಳ್ಳೋ ರೇಂಜ್ಗೆಲ್ಲ ಬಿಟ್ಕೊಂತೀರಾ, ನಿಮ್ ನೀವು ಮಾಡಿ ಅಂತಂದಾಗ ಅಗೇನ್ ಗಿಲ್ಲಿ ಅಂಡ್ ಅಶ್ವಿನಿ ಅವರು ಒಳಗಡೆ ಹೋಗ್ತಾರೆ. ಅಲ್ಲಿ ಗಿಲ್ಲಿ ಏನೋ ಪ್ರಾ ಅಂದ್ರೆ ಚಾಲೆಂಜ್ ಹಾಕಿದ್ನಂತೆ, ಅಶ್ವಿನಿ ಅವ್ರ ಕಡೆಯಿಂದ ನಾನು ಟಾಯ್ಲೆಟ್ ಕ್ಲೀನ್ ಮಾಡಿಸ್ತೀನಿ ಅಂತ. ಸೊ ಆ ಒಂದು ಚಾಲೆಂಜಲ್ಲಿ ಅಣ್ಣ ಗೆದ್ದಂಗೆ ಆಯ್ತು. ಓಕೆ, ಸೊ ಇದ್ರ ಮಧ್ಯೆ ಅಲ್ಲಿ ಕೊನೆಯಲ್ಲಿ ಗಿಲ್ಲಿ, ಜಾನ್ವಿ ಜೊತೆಗೆ ನಮ್ಮ ಅಶ್ವಿನಿ ಅವರೆಲ್ಲ ಕಿಚನಲ್ಲಿ ರಘು ಅವರು ಕೂಡ ಇದ್ರು. ಸೊ ಒಂದ್ ಸ್ವಲ್ಪ ಕೋಳಿ ಜಗಳ ಅನ್ನೋ ರೀತಿಯಲ್ಲಿ ನಡೀತಾ ಇತ್ತು ಇವ್ರದ್ದು, ಯಾರ್ದು ಅಶ್ವಿನಿ ಅಂಡ್ ಜಾನ್ವಿ ಅವ್ರದ್ದು. ಏನ್ ಕಿತ್ತಾಟ ಎಲ್ಲ ಆಗಿದೆ. ಅಲ್ಲಿ ಕೆಲವರಿಗೆ ಹರ್ಟ್ ಆಗಿರುತ್ತೆ, ಜಾನ್ವಿಗಾದ್ರೂ ಆಗಿರ್ಬೋದು ಅಥವಾ ಅಶ್ವಿನಿಗಾದ್ರೂ ಕೆಲವು ವಿಚಾರದಲ್ಲಿ ಹರ್ಟ್ ಆಗಿರುತ್ತೆ. ನನ್ನ ಪ್ರಕಾರ ಜಾಸ್ತಿ ಹರ್ಟ್ ಆಗಿರುವಂಥದ್ದು ಜಾನ್ವಿಗೆ ಅಂತ ಅನ್ಸುತ್ತೆ, because ಇವರೇ ಅವ್ರ ಹತ್ರ ಹೋಗಿರುವಂಥದ್ದು. ಬಟ್ ಫ್ರೆಂಡ್ಶಿಪ್ ಬಗ್ಗೆ ಯೂಸ್ ಮಾಡ್ಕೊಂಡ್ರು, ಹಾಗೆ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಅಶ್ವಿನಿ ಮಾತಾಡಿರೋದು ಜಾನ್ವಿಗೆ ಹರ್ಟ್ ಆಗಿದೆ. ಜೊತೆಗೆ ಅಲ್ಲಿ ಹಾಕಿ ಒಳ್ಳೆ ಕೋಳಿ ಅಮ್ಕದಂಗೆ ಅಮುಕ್ಬಿಟ್ರು ಟಾಸ್ಕಲ್ಲಿ. ಬೇರೆ ಯಾರಾಗಿದ್ರೆ ಇನ್ನೂ ಬೇಜಾರು ಮಾಡ್ಕೊಂಡಿರೋರು. ಬಟ್ ಜಾಯಿಂಟ್ ಆಗ್ತಾರೆ ನನ್ನ ಪ್ರಕಾರ ಈ ಒಂದು ನೆಕ್ಸ್ಟ್ ವೀಕ್ ಆದ್ರೂ ಆದ್ಮೇಲೆ ಅಗೇನ್ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಜಾಯಿಂಟ್ ಆಗ್ಬೋದು ಆಗಬಹುದು. ಅಲ್ಲಿ ಗಿಲ್ಲಿ ಹೇಳ್ತಾ ಇದ್ದ, ನೀವು ಯಾರನ್ನ ಬೇಕಾದ್ರೆ ಯಾಮರ್ಸಿ, ನನ್ನನ್ನು ಯಾಮರ್ಸಕ್ಕಾಗಲ್ಲ, ನೀವಿಬ್ರು ಏನು ಜಗಳ ನೋಡಿಲ್ಲ, ಏನೂ ಆಡಿಲ್ಲ, ಸುಮ್ಮನೆ ಡೌ ಮಾಡ್ತಾ ಇದೀರ ಅನ್ನೋ ರೀತಿನಲ್ಲಿ ಹೇಳ್ತಿದ್ದ ಅಲ್ಲಿ. ಓಕೆ, ಇಷ್ಟಿತ್ತು ನಿನ್ನೆ ಒಂದು ಎಪಿಸೋಡ್ನ ನನ್ನ ಒಂದು ರಿವ್ಯೂ ಅಂತಾನೆ ಹೇಳ್ತಾ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ಯಾವ ರೀತಿಯ ಒಂದು ಟಾಸ್ಕ್ಗಳು ಕೊಡ್ತಾರೆ ಏನು ಎತ್ತ ಅನ್ನೋದನ್ನ ನೋಡೋಣ. ಆಮೇಲೆ ಇನ್ನೊಂದು, ನಾನು ಆವಾಗಲೇ ನಿಮಗೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ, ನಿನ್ನೆ ರಾತ್ರಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿರ್ಬೋದು ಎಮರ್ಜೆನ್ಸಿ ಒಂದು ಎವಿಕ್ಷನ್ ಅನ್ನೋ ರೀತಿಯಲ್ಲಿ. ಬಟ್ ಇವಾಗ ಒಂದು ಅಪ್ಡೇಟ್ ಬರ್ತಾ ಇದೆ, ಅದೇನು ಅಂತಂದ್ರೆ ಎಮರ್ಜೆನ್ಸಿ ಎವಿಕ್ಷನ್ ಅಲ್ಲ, ಅದು ಏನೋ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಅಪ್ಡೇಟ್ ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ನಾನು ಇನ್ನೂ ತೆಗೆದಿಲ್ಲ. ಸೊ ಇನ್ನೂ ಹಾಗೆ ಇಟ್ಟಿದ್ದೀನಿ, ಅದು ಗುರುವಾರನೇ ಗೊತ್ತಾಗುವಂಥದ್ದು ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ರಿಷಾ ಅವರನ್ನ ಏನೋ ಸೀಕ್ರೆಟ್ ರೂಮಲ್ಲಿ ಇಟ್ಟಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ. ಕ್ಲಾರಿಟಿ ಇಲ್ಲ, ಅಗೇನ್ ಹೇಳ್ತಾ ಇದ್ದೀನಿ, ಕ್ಲಾರಿಟಿ ಇಲ್ಲ. ನಾನು ಯಾವುದು ಕೂಡ ನನ್ನ ಒಂದು ಇದರಲ್ಲಿ ಹೇಳ್ತಾ ಇಲ್ಲ, ಅಪ್ಡೇಟ್ಗಳು ಏನು ಸಿಗ್ತಾ ಇದೆ ಸೊ ಅದ್ರ ಬಗ್ಗೆನೇ ಹೇಳ್ತಿರುವಂಥದ್ದು. ಯಾವುದು ಕೂಡ ಕನ್ಫರ್ಮ್ ನಂಬಬೇಡಿ, ಬಸ್ಟ್ ಗಾಳಿ ಸುದ್ದಿ ಅನ್ನೋ ರೀತಿಯಲ್ಲೇ ಇರಿ. ಡೈರೆಕ್ಟ್ ಆಗಿ ಎಪಿಸೋಡಲ್ಲಿ ನೋಡೋದೇ ಗೊತ್ತಾಗುವಂಥದ್ದು ಏನು ಎತ್ತ ಆಗಿದೆ ಅಂತ. ಓಕೆ, ಸದ್ಯಕ್ಕೆ ನೋಡಿದ್ರೆ ಅಷ್ಟೇ, ಮುಂದಿನ ಸಿಗೋವರೆಗೂ. ಬಾಯ್.